Ganapati ಮತ್ತು ಇಲಿಯ ಕಥೆ. ಒಂದಾನೊಂದು ಕಾಲದಲ್ಲಿ ದೇವತೆಗಳೆಲ್ಲ ಸೇರಿ ಯೋಚಿಸುತ್ತಿದ್ದರು, Ganapati ದೇವರಿಗೆ ಯಾವ ವಾಹನ ಕೊಡಬೇಕು ಎಂದು. Ganapati ದೊಡ್ಡ ಹೊಟ್ಟೆಯವರು, ಬುದ್ಧಿವಂತರು. ದೊಡ್ಡ ಆನೆ, ಸಿಂಹ, ಕುದುರೆ ಎಲ್ಲವನ್ನೂ ಪರೀಕ್ಷಿಸಲಾಯಿತಾದರೂ ಗಣಪತಿಗೆ ತಕ್ಕದ್ದು ಕಾಣಲಿಲ್ಲ. ಅಷ್ಟರಲ್ಲಿ ಒಂದು ಚಿಕ್ಕ ಇಲಿ ಅಲ್ಲಿ ಓಡಾಡುತ್ತಿತ್ತು. ಅದು ಗದ್ದೆಯ ಬೆಳೆಗಳನ್ನು ತಿಂದು ಜನರಿಗೆ ತೊಂದರೆ ಕೊಡುತ್ತಿತ್ತು. ದೇವತೆಗಳು ಅದನ್ನು ಹಿಡಿದು ಗಣಪತಿಯ ಮುಂದೆ ತಂದರು. Ganapati, ಓ ಚಿಕ್ಕ ಇಲಿಯೇ, ನೀನು ನನಗೆ ವಾಹನವಾಗುವೆಯಾ ಎನ್ನಲು ಇಲಿಯು, ಅಯ್ಯೋ, ನಾನು ಚಿಕ್ಕವನಿದ್ದೀನಿ, ನೀವು ತುಂಬಾ ದೊಡ್ಡವರು, ನಾನು ನಿಮ್ಮ ಹೊಟ್ಟೆಯ ಭಾರ ತಡೆಯಲಾರೆ ಎಂದಿತು. Ganapati ನಕ್ಕು ಹೇಳಿದರು, ಉ ಬಲ ದೇಹದಲ್ಲಲ್ಲ, ಮನಸ್ಸಿನಲ್ಲಿ ಇರುತ್ತದೆ. ನೀನು ಧೈರ್ಯ ಮಾಡಿದರೆ ನನಗೆ ಅತ್ಯುತ್ತಮ ವಾಹನವಾಗಬಹುದು. ಇಲಿ ಸ್ವಲ್ಪ ಅಣಕದಿಂದ ನೋಡಿತು, ಆದರೆ ಗಣಪತಿಯ ಸೌಮ್ಯ ನಗು ನೋಡಿ ಮನಸ್ಸು ಬದಲಾಯಿಸಿತು. ಆ ದಿನದಿಂದ ಇಲಿಯು ಗಣಪತಿಯ ಪ್ರಿಯ ವಾಹನವಾಗಿ ಪ್ರಸಿದ್ಧವಾಯಿತು. ಅಂದಿನಿಂದ ಗಣಪತಿಯನ್ನು ಮೂಷಿಕ ವಾಹನನೆಂದು ಕರೆಯುತ್ತಾರೆ. ಈ ಕಥೆಯ ನೀತಿ ಏನೆಂದರೆ, ದೊಡ್ಡವ ಸಣ್ಣವ ಎಂಬ ಭಾವ ತೋರದೆ ಎಲ್ಲರನ್ನೂ ಗೌರವದಿಂದ ಕಾಣಬೇಕು. ಸ್ನೇಹಿತರೆ, ಕತೆ ಹೇಗಿತ್ತು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಹಾಗೆಯೇ ನಿಮ್ಮ ಪ್ರೀತಿಯ ಮಕ್ಕಳಿಗೆ ಈ ವಿಡಿಯೋ ಹಂಚಿ ಮತ್ತು ತೋರಿಸಿ. ಮತ್ತೊಂದು ಸುಂದರ ಕಥೆಯೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀನಿ. ನಿಮ್ಮೆಲ್ಲರಿಗೂ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.